ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಲ್ ಡಿಸೋಜ. ನೀವು ಇಲ್ಲಿ ತನಕ TV Vikramaವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಪ್ರಿಯಾಂಕರ್ಗೆ ಇಬ್ರಿಗೂ ಸೇಮ್ ಕಾಯಿಲೆ. ಏನ್ ಕಾಯಿಲೆ ಅದು? ರಾಜಕೀಯ ಮತ್ತೆ ಕರೆಂಟ್ ಅಫೇರ್ಸ್ನಲ್ಲಿ ಏನ್ ವಿಚಾರ ಆದ್ರೂ ಏನೇ ನಡೆದ್ರು ಅದಕ್ಕೊಂದು ರಿಯಾಕ್ಷನ್ ಮಾಡುವ ಕಾಯಿಲೆ. ಮೊನ್ನೆ ಸಂವಿಧಾನದ ವಿಚಾರದಲ್ಲಿ ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಕೌಂಟರ್ ಕೊಡೋಕೆ ಹೋಗಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು ಪ್ರದೀಪ್ ಈಶ್ವರ್. ಈಗ ಚುನಾವಣಾ ಬಾಂಡ್ ವಿಚಾರದಲ್ಲಿ ಮಾತಾಡಿದ್ದಾರೆ. ಚುನಾವಣಾ ಬಾಂಡ್ ಮೂಲಕ ತಮ್ಮ ಪಕ್ಷಕ್ಕೂ ಸಾವಿರಾರು ಕೋಟಿ ಹಣ ಬಂದಿರೋದು ಪ್ರದೀಪ್ ಈಶ್ವರ್ ಅವರಿಗೆ ಗೊತ್ತಿಲ್ವಾ? ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ?
ನಮ್ಮ congress ಸರ್ಕಾರ ಇದ್ದಾಗ ಯಾವುದೇ ಕಂಪನಿ 7.5% ಟೋಟಲ್ ಪ್ರಾಫಿಟ್ಗಿಂತ ಹೆಚ್ಚು ಡೊನೇಟ್ ಮಾಡಂಗಿಲ್ಲ. ಅಂದ್ರೆ ಅಸ್ಯೂಮ್ that ಒಬ್ಬ ವ್ಯಕ್ತಿಗೆ 100 ಕೋಟಿ ಲಾಭ ಬಂತು, 7.5 ಕೋಟಿವರೆಗೂ ದಾನ ಮಾಡಬಹುದು. ಆದ್ರೆ ಇವ್ರೇನ್ ಮಾಡಿದ್ದಾರೆ, ರೆಗ್ಯುಲೇಷನ್ ಆಫ್ ಈ ಆಕ್ಟ್ ಅಲ್ಲಿ ಶೆಲ್ ಕಂಪ್ನಿಗಳವರು ದುಡ್ಡು ಕೊಡ್ಬೋದಂತೆ, ಅವ್ರ ಹೆಸರನ್ನ ಅವ್ರು ಯಾರಿಗೂ ಹೇಳಲ್ವಂತೆ. ನಾನು ಹೇಳೋದು, ಈ ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ದೊಡ್ಡ ಹಗರಣ ನಡೆದಿದೆ. I request our honourable finance minister Nirmala Sitharaman madam ji, please, we are expecting a prompt response from you madam, because being a responsible citizen of India and elected representatives from Karnataka, and I request your prompt answer because you are selected as a Rajya Sabha member from our state. So I request madam ji your prompt response. Hope you will certainly react on it. ಕರ್ನಾಟಕದ ಎಲ್ಲ ಮಹಾಜನತೆ, ಬಿಜೆಪಿ ಸಂಸದರಾಗಿ ಸ್ಪರ್ಧೆ ಮಾಡ್ತಿರೋರ್ಗೆ, all educated people of Karnataka, ದಯವಿಟ್ಟು electrolbonds ಬಗ್ಗೆ ಸಂಸದ ಅಭ್ಯರ್ಥಿಗಳನ್ನ ಆನ್ಸರ್ ಕೇಳಿ. ಇವತ್ತು ನಮ್ಮ congress ಅಕೌಂಟ್ನ ಕ್ಲೋಸ್ ಮಾಡ್ತಾರೆ, 6,000 ಕೋಟಿಗೂ ಹೆಚ್ಚುಗೆ ಲೆಕ್ಕನೇ ಕೊಡಲ್ಲ. ನಾನು ಹೇಳೋದು, ಇವತ್ತು ನೀವೋ ನಾನು 1 ರೂಪಾಯಿ ಸಂಪಾದಿಸಿದ್ರೆ ಅದಕ್ಕೆ ಸೋರ್ಸ್ ಹೇಳಲಿಲ್ಲ ಅಂದ್ರೆ IT ಅವ್ರು ಸುಮ್ಮನೆ ಇರ್ತಾರ, ED ಅವ್ರು ಸುಮ್ಮನೆ ಇರ್ತಾರ? ಆದ್ರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ 7 ನ್ಯಾಷನಲ್ ಪಾರ್ಟೀಸ್, 24 ರೀಜನಲ್ ಪಾರ್ಟೀಸ್, 15,000 ಕೋಟಿ ತಗೊಂಡಿದೆ ದಾನ. ಅಂದ್ರೆ ಅವ್ರ ಹೆಸರು ಹೇಳಲ್ವಂತೆ, ಅವ್ರ ಐಡೆಂಟಿಟಿನೂ ಡಿಸ್ಕ್ಲೋಸ್ ಮಾಡಲ್ವಂತೆ. ಇದರಿಂದ ಯೋಚನೆ ಮಾಡಿ, ಕಪ್ಪು ಹಣನ ಬಿಜೆಪಿ ಅವ್ರು ಆಚೆ ತಂದ್ರು ಇಲ್ಲ ಕಪ್ಪು ಹಣನ ಅವರೇ ಮಾಡ್ತಿದ್ದಾರೋ ಅಂತ. ನಾನು ಕರ್ನಾಟಕದ ಎಲ್ಲ ಬಿಜೆಪಿ ಹಿರಿಯ ನಾಯಕರನ್ನ ದಯವಿಟ್ಟು ರಿಯಾಕ್ಟ್ ಮಾಡಿ ಸರ್. ನೀವು ಬೈತೀರಾ ನನಗೆ ಗೊತ್ತು, ಇದಾದ್ಮೇಲೆ ಆನ್ಸರ್ ಮಾಡಿ ಬೈಕೊಳ್ಳಿ ಸರ್. electrolbond ಬಗ್ಗೆ ನಿಮಗೆ ನೈತಿಕತೆ ಇದ್ರೆ ಪ್ಲೀಸ್ ಆನ್ಸರ್ ಮಾಡಿ. Once again I request our honourable finance minister madam ji.
ನಾನು ಈಗ ನೇರವಾಗಿ ಪ್ರದೀಪ್ ಈಶ್ವರ್ ಅವರನ್ನ ಕೇಳ್ತಾ ಹೋಗ್ತೀನಿ. ಒಂದಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ ನೋಡೋಣ. ಅವರದೇ ಸ್ಟೈಲಲ್ಲಿ ಹೇಳೋದಾದ್ರೆ ತಾಕತ್ತೆ ಇದ್ರೆ ಉತ್ತರ ಕೊಡಿ. ಪ್ರದೀಪ್ ಈಶ್ವರ್ ಅವರೇ, ಚುನಾವಣೆ ಬಾಂಡ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ದೀರಾ, ಅದ್ಭುತವಾಗಿ ವಾದ ಮಂಡಿಸಿದ್ರಿ, ಪ್ರಜ್ಞಾವಂತರಾಗಿ ಪ್ರಶ್ನೆ ಕೇಳಿದ್ರಿ. ನಿಜಕ್ಕೂ ನಿಮ್ಮಂತವರ ಅವಶ್ಯಕತೆ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದೆ. ಆದ್ರೆ ಇನ್ನೊಬ್ಬರ ಕಡೆ ಬೆರಳು ತೋರಿಸುವ ನಿಮ್ಗೆ ನಿಮ್ಮದೇ ಕೈಯಲ್ಲಿರುವ ಇನ್ನುಳಿದ ಬೆರಳುಗಳು ನಿಮ್ ಕಡೆನೆ ಪಾಯಿಂಟ್ ಮಾಡ್ತದೆ ಅನ್ನೋದು ಗೊತ್ತಿಲ್ವಾ? ಹೌದು, ಚುನಾವಣೆ ಬಾಂಡ್ ಬಗ್ಗೆ ಇಷ್ಟು ಬಾಯ್ ಪಡ್ಕೊಳ್ತಿದ್ದೀರಲ್ಲ ಪ್ರದೀಪ್ ಈಶ್ವರ್ ಸಾಹೇಬ್ರೆ, ನೀವು ಈಗ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಬಿಜೆಪಿಯಿಂದ ಭ್ರಷ್ಟಾಚಾರ ಅಂತ ಹೇಳ್ತಿದ್ದೀರಾ ಅಲ್ವಾ? ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕೆ ನಿಮ್ಗೆ ಮತ್ತೆ ನಿಮ್ಮ ಪಕ್ಷಕ್ಕೆ ಯಾವ ನೈತಿಕತೆ ಇದೆ? ನಿಮ್ಮ UPA ಸರ್ಕಾರದ ಅವಧಿಯಲ್ಲಿ ನೀವು ಮಾಡಿದ ಭ್ರಷ್ಟಾಚಾರದ ಲೆಕ್ಕ ಎಷ್ಟು ಅಂತ ಹೇಳ್ತೀರಾ? ನಿಮ್ಮ UPA ಆಳ್ವಿಕೆಯ 10 ವರ್ಷದಲ್ಲಿ ಹಣದುಬ್ಬರ ಡಬಲ್ ಡಿಜಿಟ್ ಆಗಿತ್ತು. ಸ್ವಾತಂತ್ರ್ಯ ಬಂದ ನಂತರ ದೇಶದ ಇತಿಹಾಸದಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರ ಇದ್ದಿದ್ದು 2004ರಿಂದ 2014ರ ಅವಧಿಯಲ್ಲಿ. ಸಾಲು ಸಾಲು ಹಗರಣ ನಡೆದಿದ್ದು ಆಗ್ಲೇನೆ. ಆ 10 ವರ್ಷದಲ್ಲಿ ದೇಶದ ವಿವಿಧೆಡೆ ಭಯೋತ್ಪಾದಕ ದಾಳಿಗಳು ನಡೆದಿದ್ದವು. ಭ್ರಷ್ಟಾಚಾರದ ಕೊಚ್ಚೆಯಲ್ಲಿ ಇಡೀ ಸರ್ಕಾರ ಈಜು ಹೊಡಿತಾ ಇತ್ತು. 2G ಹಗರಣದಲ್ಲಿ ನಿಮ್ಮ ಮೇಡಮ್ ಜಿನ ಪಾಲೆಷ್ಟು? ಕಲ್ಲಿದ್ದಲು ಕಾಮನ್ವೆಲ್ತ್ ಗೇಮ್ಸ್ ಹಗರಣದಲ್ಲಿ ನಿಮ್ಮ ಪಕ್ಷಕ್ಕೆ ಬಂದ ಕಮಿಷನ್ ಎಷ್ಟು? ಅದು ಬಿಡಿ, ನಿಮಗೆ ಅದೆಲ್ಲ ತಿಳಿದಿರೋದಿಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ನೀವು ಇನ್ನೂ ಕೂಸು. ನೀವೇ ಹೇಳೋದಾಗೆ ಅದು ರಾಷ್ಟ್ರ ಮಟ್ಟದ ದೊಡ್ಡ ವಿಚಾರ. ಅದರ ಬಗ್ಗೆ ಮಾತಾಡೋಕೆ ನಿಮಗೆ ಅನುಭವ ಸಾಲದು. ಪಾಪ ನೀವು ಇನ್ನೂ ಈಗ ರಾಜಕಾರಣಕ್ಕೆ ಬಂದಿದ್ದೀರಾ ಅಲ್ವಾ? ಅದು ಬಿಡೋಣ, ನಿಮ್ಮದೇ ವಿಚಾರಕ್ಕೆ ಬರೋಣ. ನಾನು ಕ್ಲೀನ್, ನಾನು ಕ್ಲೀನ್ ಅಂತ ನಿಮ್ಮ ಮೇಲೆ ಈಗ ಕಮಿಷನ್ ಆರೋಪ ಬಂದಿದೆ. ಕ್ರಷರ್ ಬಂದ್ ಮಾಡಿಸ್ತೀನಿ ಅಂತ ಹೇಳಿ ಕಮಿಷನ್ ಪಡೀತಿದ್ದೀರಾ ಅಂತೆ, ಹೌದಾ? ಹಾಗಾದ್ರೆ ನಿಮ್ಮ ಕ್ಷೇತ್ರದ ಕ್ರಷರ್ಗಳಿಂದ ನಿಮ್ಮ ಕೈ ಸೇರುವ ಕಮಿಷನ್ ಎಷ್ಟು? ಅದರ ಲೆಕ್ಕ ಯಾವಾಗ ಕೊಡ್ತೀರಾ? ಮನಲ್ಲಿ ಎವಡ್ರ ಅಪ್ಪಡಿ ಅಂತ ವರ್ಗಾವಣೆ ಹಣ ಪಡಿತಿದ್ದೀರಾ ಅಂತೆ, ಹೌದಾ ಸರ್? ಅಲ್ಲ ಈಶ್ವರ್ ಸಾಹೇಬ್ರೆ, ನೀವು MLA ಆಗಿ ಸರಿಯಾಗಿ 10 ತಿಂಗಳು ಆಗಿಲ್ಲ, ಆಗ್ಲೇ ಇಷ್ಟೆಲ್ಲ ಆರೋಪ ನಿಮ್ಮ ಮೇಲೆ ಬಂದಿದೆ. ಇದಕ್ಕೆ ಉತ್ತರ ಯಾವಾಗ ಕೊಡ್ತೀರಾ? ಇನ್ನು ಚುನಾವಣಾ ಬಾಂಡ್ ಅಂತೀರಿ, ಬಿಜೆಪಿ ಭ್ರಷ್ಟಾಚಾರ ಅಂತೀರಿ, ಎಲ್ಲ ಲೆಕ್ಕ ಹಾಕಿ ಬುಕ್ನಲ್ಲಿ ಬರ್ಕೊಂಡ್ ಬಂದು ಪ್ರೆಸ್ ಮೀಟ್ ಮಾಡಿದ್ರಿ. ಅದ್ರಲ್ಲಿ ನಿಮ್ಮ ಪಕ್ಷದ ಕಹಾನಿ ಯಾಕೆ ಬಿಟ್ರಿ?
ನಿಮ್ಮ ಪಕ್ಷದ ದೇಣಿಗೆ ಬಗ್ಗೆ ಯಾರು ಉತ್ತರ ಕೊಡ್ತಾರೆ? ಅಷ್ಟಕ್ಕೂ ಚುನಾವಣಾ ಬಾಂಡ್ ಬಗ್ಗೆ ಮಾತಾಡೋಕೆ congressಗೆ ಯಾವ ನೈತಿಕತೆ ಇದೆ? ಬಾಂಡ್ ಬಗ್ಗೆ ಇಷ್ಟೆಲ್ಲ ಟೀಕೆ ಮಾಡುವ ನೀವು SBI ನಲ್ಲಿ ಅಕೌಂಟ್ ಓಪನ್ ಯಾಕೆ ಮಾಡಿದ್ರಿ? ದೇಣಿಗೆ ಪಡೆದಿದ್ದು ಯಾಕೆ? congressಗೆ 1810 ಕೋಟಿ ದೇಣಿಗೆಯ ಗುಟ್ಟೇನು? congress ಕೈಗೆ ಹಣ ಕೊಟ್ಟ ಕಾಣದ ಕೈ ಯಾವುದು? ನಿಮ್ಮ ಪಕ್ಷ ಲೆಕ್ಕದ ಬಗ್ಗೆ ಮಾತಾಡೋದಿಲ್ಲ ಯಾಕೆ? 1800 ಕೋಟಿಯಲ್ಲಿ ನಿಮ್ಮ ಪರಿಶ್ರಮ ಏನು? ಈಶ್ವರ್ ಸಾಹೇಬ್ರೆ, ಮೊದ್ಲು ಇದಕ್ಕೆಲ್ಲ ಉತ್ತರ ಕೊಡಿ. ನಿಮ್ಮದೇ ವಾದದ ಪ್ರಕಾರ ಚುನಾವಣೆ ಬಾಂಡ್ ಬಗ್ಗೆ ರಾಜ್ಯದ ಸಂಸದರು ಉತ್ತರ ಕೊಡ್ಬೇಕಲ್ವಾ ಸರ್? ಹಾಗಾದ್ರೆ congress ಸಂಸದ DK Suresh ಬಗ್ಗೆ ಯಾಕೆ ಬಾಯ್ ಬಿಡ್ತಾ ಇಲ್ಲ? congressಗೆ ಬಂದ ದೇಣಿಗೆ ಬಗ್ಗೆ ಅವರು ಉತ್ತರ ಕೊಡ್ಬೇಕಲ್ವಾ? ಹೌದು, DK Suresh ಅಂದ್ರೆ ನೆನ್ಪಾಯ್ತು. DK ಸಾಹೇಬ್ರ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ನಿಮಗೆ ಗೊತ್ತೇ ಇದೆ ಅಲ್ವಾ? ಜೈಲ್ವಾಸು, ಕೇಸು ವಿಚಾರಣೆ ಅಂತ ಓಡಾಡ್ತಾ ಇದ್ದಾರೆ. ಆದ್ರೆ ಆಸ್ತಿ ಲೆಕ್ಕ ಯಾವಾಗ ಕೊಡ್ತೀರಾ? 2004ರಲ್ಲಿ 4 ಕೋಟಿ ಇದ್ದ ನಿಮ್ಮ ಅಧ್ಯಕ್ಷರ ಆಸ್ತಿ 1000 ಕೋಟಿ ದಾಟಿದ್ದು ಹೇಗೆ? ಸ್ವಲ್ಪ ಬಿಡಿಸಿ ಬಿಡಿಸಿ ಹೇಳಿ ಪ್ಲೀಸ್. ಇನ್ನು ನೀವು ಕೇಳ್ತಾ ಇರುವ ಚುನಾವಣಾ ಬಾಂಡ್ಗೆ ಬ್ಯಾಂಕ್ನಲ್ಲಿ ಲೆಕ್ಕ ಇದೆ, ಆದ್ರೆ ನಿಮ್ಮ ಅಧ್ಯಕ್ಷರ ಆಸ್ತಿಯ ಲೆಕ್ಕ ಎಲ್ಲಿದೆ? 4 ಕೋಟಿಯಿಂದ 1000 ಕೋಟಿ ಆಗಿದ್ದು ಹೇಗೆ? ಅದರ ಲೆಕ್ಕ ಏನಾದ್ರೂ ಕೊಡ್ತೀರಾ? congress ಪಕ್ಷ ಅಧಿಕಾರ ಕಳೆದುಕೊಂಡು 10 ವರ್ಷಗಳಾಗಿದೆ. ಎಲ್ಲಾ ರಾಜ್ಯಗಳಲ್ಲೂ ನಿಮ್ಮ ಸರ್ಕಾರ ಇಲ್ಲ. ಹೀಗಿದ್ರು ಅಧಿಕಾರದಲ್ಲಿ ಇಲ್ಲದ ಸಮಯದಲ್ಲಿ ಇಷ್ಟು ಪ್ರಮಾಣದಲ್ಲಿ ದೇಣಿಗೆ ಕೊಟ್ಟಿದ್ದು ಯಾರು? ಯಾಕೆ? ಯಾವ ಕಾರಣಕ್ಕೆ ದೇಣಿಗೆ ಕೊಟ್ರು? ಇದ್ರಲ್ಲಿ ನಿಮ್ಮ ಪರಿಶ್ರಮ ಎಷ್ಟು? ಕನಕ್ಪುರದ ಕಾಣಿಕೆ ಎಷ್ಟು? ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು 10 ವರ್ಷ ಆಯ್ತು. ಅಧಿಕಾರದಲ್ಲಿ ಇದ್ರೂ ಬಿಜೆಪಿಗೆ ಬಂದಿರೋದು 6,000 ಕೋಟಿ. ಅಧಿಕಾರದಲ್ಲಿ ಇಲ್ಲದ congressಗೆ 1,000 ಕೋಟಿ ಬಂದಿದ್ದು ಹೇಗೆ? ಹಾಗಾದ್ರೆ ಕಳೆದ 75 ವರ್ಷಗಳಲ್ಲಿ ಅಧಿಕಾರದಲ್ಲಿ ಇದ್ದು ಇನ್ನೆಷ್ಟು ಹಣ ಪಡೆದಿದ್ದೀರಾ? 75 ವರ್ಷಗಳ ಲೆಕ್ಕ ಕೊಡುವ ತಾಕತ್ ನಿಮಗಿದ್ಯಾ? ಉತ್ತರ ಕೊಡಿ ಸರ್. ತಾಕತ್ತೆ ಇದ್ರೆ ಉತ್ತರ ಕೊಡಿ ಸರ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.